ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಏನು ಹೇಳಕ್ಕೆ ಹೊಂಟೀನಂದ್ರೆ, ಈಗ ನಾವೆಲ್ಲ ಕಬ್ಬು ಕಳಿಸ್ತೇವಲ್ರಿ, ಕಬ್ಬು ಕಳಿಸಿಂದ ಪಡ ಈ ರೀತಿ ಉರಿ ಹಚ್ಚಿ ಸುಡಬಾರ್ದು ರೀ. ಇದರಿಂದ ಏನಾಗ್ತದೆ, ಇಳುವರಿ ಕಡಿಮೆ ಆಗ್ತದೆ. ಭೂಮಿಯಲ್ಲಿ ಇರ್ತಂಥ ಸೂಕ್ಷ್ಮ ಜೀವಾಣು ಸಾಯ್ತಾವ್ರಿ. ಸೂಕ್ಷ್ಮ ಜೀವಾಣು ಸತ್ತು ಅಂದ್ರೆ ಭೂಮಿ ಬರಡಾಗ್ತದೆ. ಬರಡಂದ್ರೆ ಏನು, ಉತ್ಪನ್ನ ಮಾಡಾಕ ಆಗೋದಿಲ್ಲ ರೀ. ಆದ್ದರಿಂದ ಎಲ್ಲ ರೈತ ಬಾಂಧವ್ರ ವಿನಂತಿ ಏನು ಮಾಡ್ತೀನಪ್ಪ ಅಂದ್ರೆ, ದಯಮಾಡಿ ಯಾರೋ ಕಬ್ಬು ಕಳಿಸಿಂದ ಕಬ್ಬಿನ ಪಡ ಕುರಿ ಹಚ್ಚಬಾಡ್ರಿ. ಅದನ್ನು ಅಲ್ಲೇ ರೌಂದಿ ಕಟ್ರ ಹೊಡಿಸಿ ಅಲ್ಲೇ ಬಿಡ್ರಿ. ಬಿಟ್ಕಿಶಿಂದ ನೀರು ಹಾಸ್ರಿ. ನೀರು ಹಾಸಂತ ಏನಾಗ್ತದೆ, ಆ ರೌಂದಿ ಕೊಳತು ಕೊಳತು ಏನಾಗ್ತದೆ ರೀ, ಗೊಬ್ಬರ ಆಗ್ತದೆ. ಈಗ ನಮ್ಮ ಭೂಮಿಯಲ್ಲಿ ಅನೇಕ ಸೂಕ್ಷ್ಮ ಜೀವಾಣು ಇರ್ತಾವ್ರಿ. ಭೂಮಿ ಫಲವತ್ತತೆ ಹೆಚ್ಚು ಮಾಡ್ಲಾಕ್ರಿ. ಅಂದ್ರೆ ಭೂಮಿ ಸೂಕ್ಷ್ಮ ಜೀವಾಣು ಸತ್ತು ಅಂದ್ರೆ ಏನಾಗ್ತದೆ ರೀ, ಭೂಮಿ ಬರಡಾಗ್ತದೆ ರೀ. ಅಂದ್ರೆ ಇಳು ಇಳುವರಿ ಕಮ್ಮಿ ಆಗ್ತದೆ ರೀ. ಕೆಲವೊಬ್ಬರು ರೈತರು ಏನಂತಾರ, ಏ ನಾವು ರೌಂದಿ ಬಿಟ್ಟು ಹಂಗೆ ಕಟ್ರ ಹೊಡೆದು ಇದು ಹಾಸ್ತ್ರ ಮುಂದೆ ಗೊನ್ನೆ ಹುಳ ಹತ್ತದ ರೀ, ನಮ್ಮ ಕಬ್ಬು ಸರಿ ಬರಂಗಿಲ್ಲ ಆ ಥರ. ಹಾಗೇನು ಆಗೋದಿಲ್ಲ ರೀ. ರೌಂದಿ ಇಟ್ಟು ಕಿಶಿಂದ ರೌಂದಿ ಕಟ್ರ ಹೊಡೆದು ಒಂದು ಸಲ ಬಿಟ್ಟು ಒಂದು ಸಲ ತುಂಬ್ರಿ, ತುಂಬಿ ನೀರು ಬಿಡ್ರಿ. ಅದೇನಾಗ್ತದೆ, ಬರ್ಬರ್ತ ಬರ್ಬರ್ತ ರೌಂದಿ ಕೊಳತ ನಿಮಗೆ ಗೊಬ್ಬರ ಆಗ್ತದೆ ರೀ. ಗೊಬ್ಬರ ಆತಂದ್ರೆ ಇಳು ಇಳುವರಿ ತಾನಾಗೆ ಹೆಚ್ಚಾಗ್ತದೆ ರೀ. ಈಗ ನೋಡಿರಿ, ಕಬ್ಬಿನ ಪಡೆ ಕುರಿ ಹಚ್ಚವು, ಉರಿ ಹಚ್ಚಿ ಈ ಸುಟ್ಟಿಂದ ಏನಾಗ್ತದೆ ಅಂದ್ರೆ ಭೂಮಿ ಫಲವತ್ತತೆ ಕಳ್ಕೊಂಡು ಬಿಡ್ತದೆ ರೀ. ಭೂಮಿ ಬೆಳಿಬೇಕಾದ್ರೆ, ಬೀಜ ಮೊಳಕೆ ಹೊಡಿಬೇಕಾದ್ರೆ ಬರೀ ಮಣ್ಣು ಅಷ್ಟೇ ಇದ್ರೆ ಸಾಲುದಿಲ್ಲ ರೀ. ಮಣ್ಣು ಫಲವತ್ತತೆಯಿಂದ ಕೂಡಿರ್ಬೇಕು ರೀ. ಬೆಳೆಗೆ ಬೇಕಾದ ಸೂಕ್ಷ್ಮ ಪೋಷಕಾಂಶ ಬೇಕು ರೀ. ಭೂಮಿಯಲ್ಲಿರ್ತಕ್ಕಂಥ ಭೂಮಿಗೆ ಫಲವತ್ತತೆ ನೀಡುವಂಥ ಕೆಲವೊಂದು ಇದು ಅದಾವೆ ರೀ. ಸೂಕ್ಷ್ಮ ಪೋಷಕಾಂಶ ಮಣ್ಣಲ್ಲಿ ಇರ್ತಾವೆ ರೀ ಅವು. ಅವು ಇರ್ಲಿಕ್ಕಂದ್ರೆ ಏನಾಗ್ತದೆ ರೀ, ಭೂಮಿ ಬರಡಾಗ್ತದೆ ರೀ, ಫಲವತ್ತತೆ ಕಳ್ಕೊಂಡ್ಬಿಡ್ತದೆ ರೀ. ಆದ್ದರಿಂದ ಎಲ್ಲ ರೈತ ಬಾಂಧವ್ರಿಗೆ ವಿನಂತಿ ಏನಪ್ಪ ಅಂದ್ರೆ, ದಯಮಾಡಿ ನಮ್ಮ ಭೂಮಿ ಫಲವತ್ತತೆ ಕಾಪಾಡ್ಕೊಳ್ಬೇಕಾದ್ರೆ ನೀವು ಏನು ಮಾಡ್ಬೇಕು ರೀ, ಪಡಕ್ಕೆ ಉರಿ ಹಚ್ಚಬ್ಯಾಡ್ರಿ ಕಬ್ಬು ಕಡ್ದಿಂದ. ಅದನ್ನು ಸಣ್ಣಂಗೆ ಕಟ್ರ ಹೊಡೆಸ್ರಿ, ರೌಂದಿ ಆಗ್ತದೆ. ರೌಂದಿ ಆಗಿಂದ ಹಂಗೆ ನೀರು ಬಿಡ್ರಿ. ಹಂಗೆ ನೀರು ಬಿಡೋದು ಆಗ್ಲಿಕ್ಕೆ ಒಂದು ಸಲ ಬಿಟ್ಟು ಒಂದು ಸಲ ತುಂಬ್ರಿ. ಆ ಸಾಲ ತುಂಬಿದಕ್ಕೂ ನೀರು ಬಿಡ್ ಬಿಡ್ರಿ. ಮತ್ತು ಇದೇನು ಇರ್ತೈತಲ್ಲ, ಸಾಲ ತುಂಬಿದ ಜಾಗ ಇರ್ತೈತಲ್ಲ ರೀ ಸಾಲ, ಆ ಸಾಲ ಗಳೆ ಗಾಡಿ ಮಾಡ್ಕೋರಿ. ಮಾಡ್ಕೊಂದಿಂದ ಮತ್ತೇನು ಮಾಡಿರಿ, ಆ ಸಾಲದ ತೆಗೆದು ಈ ಸಾಲದಾಗ ಹಾಕ್ರಿ, ಆ ಸಾಲನು ಗಳೆ ಗಾಡಿ ಮಾಡಿರಿ. ಇದರಿಂದ ಏನಾಗ್ತದೆ, ನಮ್ಮ ಕಬ್ಬಿನ ಇಳುವರಿನೂ ಹೆಚ್ಚಾಗ್ತದೆ ರೀ, ಭೂಮಿ ಫಲವತ್ತತೆಯೂ ಹೆಚ್ಚಾಗ್ತೈತಿ.
ಎಲ್ಲದು ಒಳ್ಳೇದಾಗ್ತದೆ ರೀ. ಆದ್ದರಿಂದ ರೈತ ಬಾಂಧವ್ರಿಗೆ ಇನ್ನೊಮ್ಮೆ ವಿನಂತಿ ಮಾಡ್ಕೊಂಡು ನಾನು ವಿಡಿಯೋವನ್ನು ಮುಗಿಸ್ತೇನೆ ರೀ. ಎಲ್ಲ ಹೆಚ್ಚೆಚ್ಚಾಗಿ ಏನು ಮಾಡಿರಿ, ಭೂಮಿ ಫಲವತ್ತತೆಯನ್ನು ಕಾಪಾಡಿರಿ. ಅಂದ್ರೆ ಮುಂದಿನ ಪೀಳಿಗೆಗೆ ಮಕ್ಳಿಗೆ ಮೊಮ್ಮಕ್ಳಿಗೆ ಭೂಮಿ ಕೊಡಬೇಕಾದ್ರೆ ಫಲವತ್ತಾದ ಭೂಮಿಯನ್ನು ಕೊಡ್ಬೇಕು ರೀ. ಹಿಂಗೆ ಬರಡ ಭೂಮಿ ಕೊಟ್ಟು ಅಂದ್ರೆ ಉತ್ಪನ್ನ ಕಡಿಮೆ ಆಗ್ತದೆ ರೀ. ಯಾಕಂದ್ರೆ ದಿನೇ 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 ಜನಸಂಖ್ಯೆ ಹೆಚ್ಚಾಗೋದ್ರ ಭೂಮಿ ಮಾತ್ರ ಅಷ್ಟೇ ಇರ್ತೈತೆ ರೀ. ಆದ್ದರಿಂದ ನಾವೆಲ್ಲ ಏನು ಮಾಡ್ಬೇಕು ರೀ, ಭೂಮಿನ ಫಲವತ್ತತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು ರೀ. ಇಷ್ಟು ಹೇಳಿ ನನ್ನ ವಿಡಿಯೋವನ್ನು ಮುಗಿಸ್ತೀನಿ. ಎಲ್ಲ ರೈತ ಬಾಂಧವ್ರಿಗೆ ನಮಸ್ಕಾರ.